ರಸ್ತೆ ಆಗ್ಲಿ ಬರುವುದಿಲ್ಲ. ನಾವು ಬೇಡಿಕೆಗಳನ್ನು ನೀಡಬೇಕು. ನಾವು ಸುಮ್ಮನಿದ್ದಲ್ಲಿ ಯಾವುದೇ ನಮ್ಮ ಕೆಲಸಗಳು ಕೂಡ ಆಗುದಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಪ್ರತಿಭಟನೆಗಳ ಮೂಲಕವೇ ನಾವು ಸರ್ಕಾರದ ಕಣ್ಣೆಚ್ಚು ಕಣ್ಣನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೆಕೆಆರ್ ಕಂಪನಿಗೆ ಧಿಕ್ಕಾರ, ಧಿಕ್ಕಾರ. ಹಿಂದೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಅಲ್ಲಿ ತಹಶೀಲ್ದಾರ್ ಇದ್ರು, ಎಸ್ ಪಿ ಅವರು ಇದ್ರು, ನಾವೆಲ್ಲ ಇದ್ದೆವು. ಆ ದಿನ ಅವ್ರು ಏನ್ ಹೇಳಿದ್ರು ಅಂದ್ರೆ, ಹದಿನೈದು ದಿನಗಳಲ್ಲಿ ಮಹೇಶ್ ಹಾಸ್ಪಿಟಲ್ ಇಂದ S M S P U C ತನಕ ಸರ್ವಿಸ್ ರಸ್ತೆ ಮಾಡಿಕೊಡ್ತೇನೆ ಅಂತ ಪ್ರಾಮಿಸ್ ಕೊಟ್ಟರು. ನಾನು ಕರ್ಕೊಂಡು ಬಂದವರಿಗೆ ಸ್ಥಳವನ್ನು ತೋರಿಸಿದ್ದೇನೆ, ಫಾದರ್ ಕೂಡ ಇದ್ರು. ಹದಿನೈದು ದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು. ಹದಿನೈದು ದಿನ ಹೋಗಿ ಈಗ ಮೂರು ತಿಂಗಳಾಯ್ತು ಸರ್. ಎಲ್ಲಿಯಾದ್ರೂ ಅವರು ನಾಳೆ ನಾಡ್ದಲ್ಲಿ ಕೆಲಸ ಪ್ರಾರಂಭಿಸಲಿಲ್ಲ ಆದ್ರೆ ಬಹುಶಃ ಇವತ್ತು ನಮ್ದು ನೋಡಿದ್ರಿ, ನಾವು ನಿಮ್ಮೊಂದಿಗೆ ಬಹಳಷ್ಟು ಸಹಕಾರಿಯಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮಿಂದ ಯಾವಾಗಲೂ ನೀವು ಶಾಂತಿಯುತ ಮೆರವಣಿಗೆಯನ್ನು ನೀವು ನಿರೀಕ್ಷಿಸಬೇಡಿ ಸರ್. ಒಂದು ವಾರದೊಳಗೆ ಕನಿಷ್ಠ ಮಹೇಶ್ ಹಾಸ್ಪಿಟಲ್ ಇಂದ S M S P U C ತನಕ ರಸ್ತೆ ಆದ್ರೆ ನಾವು ಖಂಡಿತ ನಿಮ್ಮ ಒಂದು ಶ್ರಮವನ್ನು ನಾವು ಮೆಚ್ಚುತ್ತೇವೆ. ದಯವಿಟ್ಟು ತಾವೆಲ್ಲರೂ
ಸರ್, ಇದನ್ನು ಇದು ಕಡೆಗಣಿಸಬೇಡಿ ಸರ್, ಇದು ಆಗ್ಲೇಬೇಕು ಸರ್. ವಿದಿನ್ ಒನ್ ವಾರ ಆಗ್ಲೇಬೇಕಂತ ಆಗ್ಲೇಬೇಕು. ಇದರಲ್ಲಿ ಮತ್ತೇನು ಇದೇನಿಲ್ಲ ಸರ್, ಆಗ್ಲೇಬೇಕು.
ಇದು ಇಲ್ದಿದ್ರೆ ನಾವು ಈಗಾಗಲೇ ಘೋಷಣೆ ಆಗಿದೆ, ಹನ್ನೆರಡನೇ ತಾರೀಕಿಗೆ ನಾವು ಬ್ರಹ್ಮಾವರ ಬಂದ್ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ, ನಾನು ಅಭಿಲಾಷ. ನಿನ್ನೆ ಒಂದು ಅಮಾಯಕ ಜೀವವನ್ನು ಕಳೆದುಕೊಂಡಂತಹ S M S C B S C ಶಾಲೆಯ ಪ್ರಾಂಶುಪಾಲರು. ನಾನು ಕೇಳುವುದು ಒಂದೇ ಪ್ರಶ್ನೆ, ಈ ಸಾವು ನ್ಯಾಯವೇ? ಇದು ಒಂದೇ ಸಾವಲ್ಲ, ಕಳೆದ ಆರೇಳು ವರ್ಷಗಳಲ್ಲಿ ಅನೇಕ ಸಾವುಗಳನ್ನು ನಾವು ನೋಡಿ ತುಂಬ ಸಂಕಟಪಟ್ಟಿದ್ದೇವೆ. ಇದು ಒಂದು ರೀತಿ ಕ್ಲೈಮ್ಯಾಕ್ಸಿಗೆ ಈಗ ಹೋಗಿದೆ. ನಮ್ಮ ಊರಿನ ದೇಶದ ಪ್ರಗತಿ, ಅಭಿವೃದ್ಧಿ ಎಲ್ಲ ಬೇಕು, ಹೌದು, ಆದರೆ ಅದು ಎಲ್ರಿಗೂ ಸಿಕ್ಕುವ ಹಾಗಾಗಬೇಕು. ಬರೀ ಕಾರಲ್ಲಿ ಹೋಗೋರಿಗೆ, ಬಸ್ಸಲ್ಲಿ ಹೋಗೋರಿಗೆ ಅಲ್ಲ, ನಡೆದಾಡುವಂಥವರು ಕೂಡ ಸುರಕ್ಷಿತವಾಗಿ ಇಲ್ಲಿ ಬದುಕುವ ಹಾಗೆ ಆಗಬೇಕು. ಅದು ಆಗ್ತಾ ಇದೆಯೇ ಅನ್ನೋದು ಒಂದು ಪ್ರಶ್ನೆ. ಅದೇ ರೀತಿಯಲ್ಲಿ ನಮ್ಮ ಊರಲ್ಲಿ ಒಂದು ಏಳೆಂಟು ಅಥವಾ ಇನ್ನೂ ಜಾಸ್ತಿ ಶಿಕ್ಷಣ ಸಂಸ್ಥೆಗಳಿವೆ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳ ಬಸ್ಸನ್ನು ಲೆಕ್ಕ ಹಾಕಿದರೆ ಒಂದು ಏಳ್ನೂರು ಎಂಟುನೂರು ಬಸ್ಸುಗಳಾಗಬಹುದು. ಇವೆಲ್ಲವೂ ಹೈವೇಗಳಲ್ಲೇ ಓಡಾಡ್ತವೆ ಮತ್ತು ಹೈವೇಯಲ್ಲಿಯೇ ಅದು ತಿರುಗಿಸ್ಕೊಂಡು ಬರಬೇಕಾಗತ್ತೆ. ಮಳೆಗಾಲದಲ್ಲೆಲ್ಲ ಅವರು ಹೈವೇಯಲ್ಲಿ ನಿಲ್ಲಿಸಿದರೆ ಅದು ಆ ಹೈವೇಯಲ್ಲಿ ಓಡುವಂತಹ ಬಸ್ಸುಗಳಿಗೂ ಸಮಸ್ಯೆ ಮತ್ತು ಹ ಬಸ್ಸಿನಲ್ಲಿರುವಂತಹ ಮಕ್ಕಳು ಅವರು ಅವರ ಜೀವಕ್ಕೆ ಅದು ಅಪಾಯ. ಹಾಗಾಗಿ ಪ್ರತಿದಿನ ನಮಗೆ ಇದ್ರ ಬಗ್ಗೆ ಒಂದು ರೀತಿ ಆತಂಕ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಮನವಿ, ನನ್ನ ಎಲ್ಲ ಹೆತ್ತವರ ಪ ಪರವಾಗಿ, ಎಲ್ಲ ತಾಯಂದ್ರ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ, ಆದಷ್ಟು ಬೇಗ ವೈಜ್ಞಾನಿಕವಾದ ರೀತಿಯಲ್ಲಿ ಇಲ್ಲೊಂದು ರಸ್ತೆ ಮಾಡಿ, ಹೈವೇ ಒಂದು ಫ್ಲೈಓವರ್ ಮಾಡಿ ಮತ್ತು ಸರ್ವಿಸ್ ರೋಡ್ ಮಾಡಿ. ಮತ್ತು ಆ ಸರ್ವಿಸ್ ರೋಡಿನಲ್ಲಿ ಮಹೇಶ್ ಹಾಸ್ಪಿಟಲ್ ಹತ್ತಿರ ಯಾರಾದರೂ ಒಬ್ಬರು ಪೊಲೀಸ್ ಅಥವಾ ಇದನ್ನು ನೋಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಬರೀ ಶಾಲೆ ಮಕ್ಕಳಲ್ಲ, ಅನೇಕ ಜನರು ಇಲ್ಲಿ ಪಾಸಾಗುವಾಗ ಅಥವಾ ರಸ್ತೆ ದಾಟುವಾಗ ಅಥವಾ ವಾಹನಗಳು ಇನ್ನೊಂದು ಬದಿಗೆ ಹೋಗುವಾಗ ತುಂಬ ಕಷ್ಟ ಆಗ್ತಾ ಇದೆ. ಕಟಪಾಡಿಯಲ್ಲಿ ಎಲ್ಲ ಇರುವಂತಹ ಒಂದು ವ್ಯವಸ್ಥೆ ಇಲ್ಲಿಯೂ ಬಂದರೆ ನಾವು ಸುರಕ್ಷ.
Udupi ಜನರು ಬಹಳ ತಾಳ್ಮೆಯವರು, ಸಹನ ಪ್ರಿಯರು. ಅವರು ಯಾವಾಗಲೂ ತಮ್ಮ ಸಹನೆಯ ಕಟ್ಟೆಯನ್ನ ಒಡೆದುಕೊಂಡು ಹೋಗುವುದಿಲ್ಲ, ಯಾವುದೇ ರೀತಿಯ ಒಂದು ಕಾನೂನಿನ ವ್ಯವಸ್ಥೆಯನ್ನು ಒಡೆದು ಹೋಗುವುದಿಲ್ಲ ಅನ್ನುವಂಥದ್ದು ಬಹುಶಃ ಎಲ್ಲ ಈ ರಾಜ್ಯದಲ್ಲೇ ಗೊತ್ತಿದ್ದಂತ ವಿಚಾರ. ಬಹುಶಃ ಆ ವಿಚಾರವೇ ನಮ್ಮನ್ನ ಈ ಪರಿಸ್ಥಿತಿಗೆ ತಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿನ್ನೆ ಈಗ ತಾನೇ ನಾನು ನನ್ನ ಕ್ಲಾಸನ್ನ ಮುಗಿಸ್ಕೊಂಡು, ಅಮ್ಮ ಸಾಯಂಕಾಲ ನಿನ್ನ ಮಡಿಲತ್ರ ಬರ್ತೇನೆ, ನಾನು ಊಟಕ್ಕೆ ರೆಡಿ ಮಾಡು ಎಂದು ಹೇಳಿದಂತಹ ಮಗು ಬೆಳಿಗ್ಗೆ ಎದ್ದು ಆ ತಾಯಿಗೆ ಟಾಟಾ ಹೇಳಿ ಆ ಹೋದಂತ ಮಗು ಮಧ್ಯಾಹ್ನ ವಾಪಸ್ ಮನೆಗೆ ಬರ್ಲಿಲ್ಲ. ಆವಾಗ ಕೂಡ ನಾವು ಎಚ್ಚೆತ್ತುಕೊಂಡಿದ್ರೆ ಬಹುಶಃ ನಾವು ತಾಳ್ಮೆಯವರಲ್ಲ, ನಾವು ಮೂರ್ಖರು ಅನ್ನುವಂಥದ್ದಾಗಿ ನಾವು ನಮ್ಮನ್ನು ನಾವು ಹೇಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಆ ಒಂದು ಆರನೇ ಕ್ಲಾಸಿನ ಮಗು ಪಾಪ ನಾನು ಶಾಲೆಗೆ ಹೋಗಿ ಬರ್ತೇನೆ, ಸಮ್ಮರ್ ಕ್ಯಾಂಪ್ ಅನ್ನು ಪೂರೈಸ್ಕೊಂಡು ಬರ್ತೇನೆ ಅನ್ನುವಂಥದ್ದಾಗಿ ನಡ್ಕೊಂಡು ಖುಷಿ ಖುಷಿಯಿಂದ ಹೋಗ್ತಾ ಇತ್ತು. ಮಧ್ಯಾಹ್ನ ಬಂದು ನನ್ನ ತಾಯಿಯೊಂದಿಗೆ ತನ್ನ ಆ ಸಮ್ಮರ್ ಕ್ಯಾಂಪಿನ ಗಮ್ಮತ್ತು, ಆ ಗಮ ಅಲ್ಲಿ ನಡೆದಂತ ವಿಚಾರವನ್ನು ತನ್ನ ತಾಯಿಗೆ ಹೇಳಬೇಕು ಅನ್ನುವಂತ ಒಂದು ಪ್ರೀತಿಯಿಂದ ಆ ಮಗು ಆ ಶಾಲೆಗೆ ಹೋಗಿತ್ತು. ಈ ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ ಈ ಸರ್ಕಾರಿ ಅಧಿಕಾರಿಗಳ ಈ ರೀತಿಯ ಒಂದು ಅವೈಜ್ಞ ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ ಆ ಒಂದು ಮಗು ತನ್ನ ತಾಯಿಯನ್ನು ಕಳ್ಕೊಂತು. ತಾಯಿಗೆ ಇವತ್ತು ಮಗುವಿಲ್ಲ. ಬಹುಶಃ ಬಂಧುಗಳೇ, ಆಲೋಚನೆಯನ್ನು ಮಾಡ್ತಾ ಹೋಗಿ ಕಟ್ಟ ಕಡೆಯದಾಗಿ ನಾವು ಇವತ್ತು ಎಚ್ಚೆತ್ತುಕೊಂಡಿದ್ದೇವೆ. ಆದ್ರೆ ಎಷ್ಟು ಜೀವಗಳ ಬಲಿಯನ್ನು ನನ್ನ ಬ್ರಹ್ಮ ಬ್ರಹ್ಮಾವರ ಈ ರಸ್ತೆಯಲ್ಲಿ ನಾವು ಎಷ್ಟು ಜೀವಗಳನ್ನು ಕಳ್ಕೊಂಡಿದ್ದೇವೆ ಅನ್ನುವಂಥದ್ದನ್ನು ಆಲೋಚನೆ ಮಾಡಿ. ಯಾಕೆ ನಾವು ಎಚ್ಚೆತ್ತುಕೊಳ್ಳಿಲ್ಲ? ಯಾಕೆ ಇದುವರೆಗೂ ನಾವು ಸುಮ್ಮನಿದ್ದೆವು? ಇದುವರೆಗೆ ನಾವು ಸುಮ್ಮನಿದ್ದ ಕಾರಣವೇ ಕೂಡ ಇವತ್ತು ನಿನ್ನೆ ಆ ಮಗುವನ್ನು ನಾವು ಕಳೆದುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಂಧುಗಳೇ, ಯಾವ ರೀತಿ ನಮ್ಮ ತಾಳ್ಮೆ ಇದು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನಾವೇ ಎಚ್ಚೆತ್ತುಕೊಳ್ಬೇಕು. ಇದು ಪ್ರಾರಂಭದ ಗಂಟೆ, ಇದು ಪ್ರಾರಂಭದ ಗಂಟೆ. ಈ ಹೋರಾಟ ಇನ್ನು ನಿಲ್ಲಿಕ್ಕಿಲ್ಲ. ಈ ಹೋರಾಟ ಸತತವಾಗಿ ನಮ್ಮ ಏನು ನಮ್ಮ ವಿಚಾರಧಾರೆ ಎಲ್ಲಿಯವರೆಗೆ ನೆರವೇರ್ತದೋ, ಎಲ್ಲಿಯವರೆಗೆ ನಮ್ಮ ಊರಿನವರ ಪ್ರಾಣ ಸುರಕ್ಷೆ ಅನ್ನುವಂಥ ಭರವಸೆ ನಮ್ಮಲ್ಲಿ ಬರ್ತದೋ ಅಲ್ಲಿಯವರೆಗೆ ನಾವು ಹೋರಾಟವನ್ನು ಮಾಡೋಣ. ಈ ಹೋರಾಟವನ್ನು ನಮ್ಮಂತ ಬಹುಶಃ ಪ್ರಾಯ ಆದವರು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಭದ್ರ ಭವಿಷ್ಯದ ಶಕ್ತಿಗಳು ನೀವು, ಈ ದೇಶವನ್ನ ಕಟ್ಟುವಂತ ಶಕ್ತಿ ಉಳ್ಳಂತ ಯುವಕರು ನೀವು, ಯುವತಿಯರು ನೀವು, ನೀವು ಶಾಲಾ ಕಾಲೇಜಿನ ಮಕ್ಕಳು ನೀವು. ನೀವು ಮನಸ್ಸು ಮಾಡಿದ್ರೆ ಬಹುಶಃ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾವುದು ಅಸಾಧ್ಯ ಅನ್ನುವಂಥದ್ದಿಲ್ಲ ಬಂಧುಗಳೇ. ಯಾವಾಗ ಒಂದು ಯುವಶಕ್ತಿ ಒಳ್ಳೆಯ ಕೆಲಸವನ್ನ ಮಾಡಬೇಕು ಅನ್ನುವಂತ ಮನಸ್ಸನ್ನ ಮಾಡಿದ್ರೆ ಆ ಕೆಲಸವನ್ನು ನೂರಕ್ಕೆ ನೂರರಷ್ಟು ಮಾಡ್ತದೆ. ಅದೇ ರೀತಿ ನಾನು ಸಮಾಜ ವಿರೋಧಿ ಶಕ್ತಿಯಾಗಿ ಬೆಳೀತೇನೆ ಅನ್ನುವಂಥದ್ದು ಮನಸ್ಸು ಮಾಡಿದ್ರೆ ಅದು ಕೂಡ ನಿಮ್ಮಿಂದ ಸಾಧ್ಯ. ಆದ್ರಿಂದ ಯಾವ ದಾರಿ ನಿಮ್ಗೆ ಒಳ್ಳೆಯದು ಅನ್ನುವಂಥದ್ದನ್ನ ನೀವು ಆಲೋಚನೆಯನ್ನು ಮಾಡಿ. ನಾವು ನಿಮ್ಗೆ ಮಾರ್ಗದರ್ಶನವನ್ನು ನೀಡಬಹುದು, ಬಿಟ್ರೆ ನಾವು ನಿಮ್ಮೊಂದಿಗೆ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಿಮ್ಮೊಂದಿಗೆ ಇದ್ದೇವೆ, ನಿಮ್ಮ ಸತತ ಹೋರಾಟದಲ್ಲಿ ನಾವಿದ್ದೇವೆ ಬಂಧುಗಳೇ. ಹಾಗಾದ್ರೆ ಬ್ರಹ್ಮಾವರದ ಜನರಿಗೆ ಆ ಒಂದು ನಮ್ಗೆ ಸ್ವಾತಂತ್ರ್ಯ ಇಲ್ವಾ? ನಮ್ಗೆ ಸ್ವಾತಂತ್ರ್ಯ ದೊರಕಲಿಲ್ವಾ? ಈ ಒಂದು ಬ್ರಹ್ಮಾವರದ ಜನರು ಎಲ್ಲಿಂದ ರಸ್ತೆಯನ್ನ ದಾಟಬೇಕು, ನಮ್ಮ ವಾಹನವನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಲ್ಲಿಂದ ತರಬೇಕು ಅನ್ನುವಂಥದ್ದಕ್ಕೆ ಒಂದು ಜವಾಬ್ದಾರಿಯುತವಾದಂತಹ ಅಧಿಕಾರಿಗಳು ಉತ್ತರ ಕೊಡಲಿ.
ವಿದ್ಯೆಗೆ, ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂತಹ ಒಂದು ಜಿಲ್ಲೆಯಾಗಿದೆ. ಹೆಚ್ಚಿನ ಸಾಕ್ಷರತೆ ಇರುವಂತಹ ಜಿಲ್ಲೆ, ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿರುವಂತಹ ಜಿಲ್ಲೆಯಾಗಿದೆ. ನಮ್ಮ ಮಕ್ಕಳು ಶಿಕ್ಷಣವಂತರಾಗಿ ಉನ್ನತವಾದ ಪದವಿಗೆ ಹೋಗಿ ನಮ್ಮ ದೇಶವನ್ನು ಕಟ್ಟುವಂತ ಕನಸನ್ನ ಎಲ್ಲ ಹೆತ್ತವರು ಹೊತ್ತಿರುವಂತಹ ಒಂದು ನಾಡಾಗಿದೆ. ಈ ನಾಡಿನಲ್ಲಿ ಮಕ್ಕಳು ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದಾದ್ರು ಒಂದು ರಸ್ತೆಯನ್ನು ದಾಟಿ ಹೋಗಲೇಬೇಕಾಗಿದೆ. ಅಂತ ಪರಿಸ್ಥಿತಿಯಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಿರುವಂತಹ ಮಾಡಿರುವಂತಹ ಈ ರಸ್ತೆಗಳಿಂದಾಗಿ ಅನೇಕ ಅಪಘಾತಗಳು ಕೆಲವಾರು ವರ್ಷಗಳಿಂದ ಆಗಾಗ್ಗೆ ನಡೀತಾ ಇದೆ. ಎಷ್ಟೋ ಚಿಕ್ಕ ಮಕ್ಕಳು ಪ್ರಾಣವನ್ನ ಕಳೆದುಕೊಂಡು ಅವರ ಹೆತ್ತವರಿಗೆ ನಿತ್ಯ ದುಃಖವಾಗಿ ಪರಿಣಮಿಸಿದೆ. ಪ್ರಿಯರೇ, ಇವತ್ತು ಇಷ್ಟೊಂದು ವಿದ್ಯಾರ್ಥಿಗಳು, ಇಷ್ಟೊಂದು ಸಾರ್ವಜನಿಕರು, ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಈ ಪ್ರತಿಭಟನೆಯನ್ನು ಮಾಡಿರುವ ನೋಡುವಾಗ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ತಿಳ್ಕೊಬಾರ್ದು, ಇದು ಕೇವಲ ಇವರ ಒಂದು ಕೂಗು ಇದು ಅವಾಗ ನಾವು ಅಷ್ಟೇ ಬಿಡೋಣ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಖಂಡಿತವಾಗಿ ಇದು ನೀರಿನ ಮೇಲೆ ಎಳೆದಂತ ಬರಿ ಅಂತ ಆಗಬಾರ್ದು. ಇದೊಂದು ಪ್ರತಿಭಟನೆ ಇನ್ನು ಮುಂದುವರಿಯುವ ರೀತಿಯಲ್ಲಿ ಎಲ್ಲ ಸಾರ್ವಜನಿಕರು ಈ ನೀವು ಆಸಕ್ತಿಯನ್ನು ವಹಿಸಬೇಕು. ಯಾಕಂದ್ರೆ ಇದು ಯಾವುದೇ ಒಂದು ವ್ಯಕ್ತಿಯ ಅವಶ್ಯಕತೆ ಅಲ್ಲ, ಯಾವುದೇ ಶಿಕ್ಷಣ ಸಂಸ್ಥೆ ಮಾತ್ರ ಅವಶ್ಯಕತೆ ಅಲ್ಲ, ಇದು ಸಾರ್ವಜನಿಕರ ಅವಶ್ಯಕತೆ. ಎಷ್ಟೋ ಸಾರ್ವಜನಿಕರು ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಓಡಾಡುವಾಗ ಎಷ್ಟೋ ಅಪಘಾತಗಳಾಗ್ತಾ ಇದ್ದಾವೆ. ನಿನ್ನೆ ತಾನೇ ನಮ್ಮ ವಾಟ್ಸಪ್ ಗ್ರೂಪ್ ಬಂದಂತ ಅಲ್ಲಿ ನಂತರ ಮಾಡಿದಂತ ಒಂದು ಯೂಟ್ಯೂಬ್ ನಲ್ಲಿ ನೋಡಿದ್ವಿ, ಎಷ್ಟೋ ಇಕ್ಕಟ್ಟಾದ ದಾರಿಯಲ್ಲಿ ಇಕ್ಕಟ್ಟಾದ ರೀತಿಯಲ್ಲಿ ವಾಹನಗಳು ಸಂಚ ಸಂಚರಿಸುವಾಗ ಸಾರ್ವಜನಿಕರು ಆ ಕಡೆ ಕಡೆ ಓಡಾಡುವಂಥದ್ದು, ಪ್ರಾಣವನ್ನ ಕೈಲಿ ಹಿಡ್ಕೊಂಡು ಓಡಾಡಬೇಕಾಗಿದೆ. ಇಂಥ ಪರಿಸ್ಥಿತಿಯನ್ನ ನಾವೆಲ್ಲರೂ ಎಲ್ಲಾ ಸಾರ್ವಜನಿಕರು ಪ್ರತಿಯೊಂದಕ್ಕೂ ತೆರಿಗೆಯನ್ನು ತೆಗೆದು ಆ ತೆರಿಗೆಯಿಂದ ಮಾಡ್ತಿರುವಂತಹ ರಸ್ತೆಗಳಿದು. ಹಾಗಾಗಿ ಆಗಿರುವಾಗ ಅಂತ ತೆರಿಗೆಯಿಂದ ಮಾಡಿದ ರಸ್ತೆಗಳನ್ನ ಸುಸಜ್ಜಿತವಾಗಿ ಮಾಡದೆ ಸಾರ್ವಜನಿಕ ಇಷ್ಟೊಂದು ಹಿಂಸೆ ಕೊಟ್ಟು ಮಾಡೋದಾದ್ರೆ ಯಾಕೆ ನಾವು ತೆರಿಗೆಯನ್ನು ಕೊಡಬೇಕು? ಇದಕ್ಕೆ ಜವಾಬ್ದಾರಿಕೆ ಇಲ್ವಾ? ಸರ್ಕಾರಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ಹೆದ್ದಾರಿ ಅಧಿಕಾರಿಗಳ ಸಂಬಂಧ ಇದೆ. ಅದಕ್ಕೋಸ್ಕರ ಇವತ್ತು ಮನವಿಯನ್ನು ಸ್ವೀಕರಿಸುವಂತ ಅಧಿಕಾರಿಗಳು ತಿಳ್ಕೊಬೇಕು. ಅವರು ಮನವಿ ಕೊಟ್ಟಿದ್ದಾರೆ, ನಾನು ತಗೊಂಡು ಇಲ್ಲಿ ನಾನು ಬುಟ್ಟಿ ಹಾಕಿ ತಿಳ್ಕೊಬಾರ್ದು. ಅದನ್ನ ಖಂಡಿತವಾಗಿ ಕೆಲವೇ ದಿನಗಳು, ಈಗ ಅಂತ ಹೇಳಿದಂಗೆ ಕೆಲವೇ ದಿನಗಳಲ್ಲಿ ಅದನ್ನ ಸಭೆ ಸೇರಿ ತೀರ್ಮಾನ ಮಾಡಿ ಆ ತೀರ್ಮಾನವನ್ನ ಈ ಪ್ರತಿಭಟನಾಕಾರರ ಮುಖಂಡರಿಗೆ ತಿಳಿಸಿ ಇದಕ್ಕೊಂದು ಪರಿಹಾರವನ್ನು ತಕ್ಷಣವಾಗಿ ಕೊಡದೆ ಕೊಡಿಸಬೇಕು ಅಂತೇಳಿ ಎಲ್ಲಾ ನಮ್ಮ ಸಂಘ ಸಂಸ್ಥೆಗಳ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾವು.
ಮೊದಲನೇದಾಗಿ ಒಬ್ಬ ವಿದ್ಯಾರ್ಥಿಯಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ದೇಶದ ಸತ್ಪ್ರಜೆಯಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಒಂದು ಫ್ಲೈಓವರ್ ಆಗಿರ್ಬೋದು, ಸರ್ವಿಸ್ ರೋಡ್ ಆಗಿರ್ಬೋದು, ಇದು ನಿನ್ನೆ ಮೊನ್ನೆದ ಕೂಗಲ್ಲ. ಯಾಕಂದರೆ ನಾವು ನಾನು ಇನ್ನೊಂದು ಎರಡು ವರ್ಷದ ಹಿಂದೆ ಸಹ ಒಂದು ಆಕ್ಸಿಡೆಂಟ್ ಆಗಿದ್ದನ್ನ ಇದು ನಮ್ಮದು ಎಸ್ ಎಮ್ ಎಸ್ ಕಾಲೇಜ್ ಎದುರುಗಡೆನೇ ಇದು ಆಗಿರುವಂಥದ್ದು. ಆವಾಗಲೂ ಕೂಡ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಆವಾಗ ಪ್ರತಿಭಟನೆ ಮಾಡಿದಾಗ ಎಚ್ಚೆತ್ಕೊಂಡಿದ್ರೆ ಬಹುಶಃ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿ ಒಂದು ಹುಡುಗ ಏನಿದೆ ನಮ್ಮ ತಮ್ಮನ ಸಮಾನ, ಅವನಿಗೆ ಈ ಥರ ಆಗ್ತಾ ಇರಲಿಲ್ಲ. ಇದು ಇದು ಯಾವ ಥರ ಅಂತ ಹೇಳಿದರೆ ಒಂದು ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಅಲ್ಲದೆ ಮತ್ತೆಂಥದ್ದು ನಾವು ಇದಕ್ಕೆ ಹೇಳಲಿಕ್ಕಾಗೋದಿಲ್ಲ. ಹಾಗೆಯೇ ಎಸ್ ಎಮ್ ಎಸ್ ಕಾಲೇಜ್ ಎದುರುಗಡೆ ಅಲ್ಲಿ K S R T C bus ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಬಸ್ ಸ್ಟ್ಯಾಂಡ್ ಆಗಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಸ್ಗಳನ್ನ ನಿಲ್ಲಿಸ್ತಾರೆ. ಇದರಿಂದ ಏನು ಅಲ್ಲಿ ಆಕ್ಸಿಡೆಂಟ್ಗಳ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಒಂದು ಪ್ರಮುಖ ಸ್ಥಾನದಲ್ಲಿದೆ ಅಂತ ಹೇಳಿದರೆ ಆ ರಸ್ತೆ ಅವೈಜ್ಞಾನಿಕ ಕಾರಣ. ಹಾಗೆಯೇ ಇದನ್ನು ಸರಿ ಮಾಡುವಂತಹ ಕಾರ್ಯಕ್ರಮ ಆಗಲೇಬೇಕು. ಯಾಕಂದರೆ ನಮಗೆ ದಾರಿದೀಪ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಇದೆಲ್ಲ ಮೂಲ ಸೌಕರ್ಯಗಳು. ಒಂದು ರಸ್ತೆ ವ್ಯವಸ್ಥೆನೇ ಕರೆಕ್ಟ್ ಇಲ್ಲ ಒಂದು ಊರಲ್ಲಿ ಅಂತ ಹೇಳಿದರೆ ಇನ್ನು ಯಾವ ವ್ಯವಸ್ಥೆ ಕರೆಕ್ಟ್ ಇರ್ಲಿಕ್ಕೆ ಸಾಧ್ಯ? ಅದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಇಷ್ಟೆಲ್ಲ ಒಂದು ಬೇಕು ಅಂತ ಹೇಳಿ ಬೇಡಿಕೆನ ಸಲ್ಲಿಸ್ತಿರ್ಬೇಕಾದ್ರೆ ಅದಕ್ಕೆ ಸರಿಯಾಗಿ ಒಂದು ರೆಸ್ಪಾನ್ಸ್ ಆಗಿರ್ಬೋದು ಅಥವಾ ಮಾಡ್ತೇವೆ ಅನ್ನೋ ಒಂದು ಮಾತು ಕೂಡ ಬರ್ದೆ ಅಥವಾ ಮಾಡ್ತೇವೆ ಅಂತ ಹಾರಿಕೆ ಉತ್ತರ ಕೊಟ್ಟು ಮಾಡದೆ ಇರುವುದರಿಂದ ಇದು ನಮ್ಮ ಸ್ಥಳೀಯ ಜನರ ಮೇಲೆ ಪ್ರಭಾವವನ್ನು ಬೀರ್ತದೆ. ಹಾಗೆಯೇ ಮಳೆಗಾಲದಲ್ಲಿ ಸಹ ಹಾಗೇನೆ ಏನು ಜೋರಾಗಿ ಮಳೆ ಬರ್ತಾ ಇರ್ತದೆ, ಒಂದು ಫ್ಲೈಓವರ್ ಇಲ್ಲ, ಒಂದು ಸರ್ವಿಸ್ ರಸ್ತೆ ಇಲ್ಲ, ಹಾಗಂತ ಶಾಲಾ ಕಾಲೇಜುಗಳು ಎಂದಿನಂತೆ ನಡೀತಾ ಇರ್ತದೆ. ಆವಾಗ ಈ ಬಸ್ ಬಸ್ಗಳನ್ನ ನಿಲ್ಲಿಸುವಂಥದ್ದಾಗಿರಬಹುದು ಅಥವಾ ರಸ್ತೆನ ನಾವು ಏನು ನಮ್ಗಿಂತ ಸಣ್ಣ ಸಣ್ಣ ಮಕ್ಕಳೆಲ್ಲ ರಸ್ತೆ ಪಾಸ್ ಮಾಡ್ತಾರೆ, ಪ್ರೈಮರಿ ಶಾಲೆ ಮಕ್ಕಳು ಇವರೆಲ್ಲ ಎಲ್ಲ ಟೈಮಲ್ಲೂ ಹೆತ್ತವರು ಅವ್ರ ಜೊತೆ ಇರಲಿಕ್ಕೆ ಆಗಲ್ಲ. ಹೀಗಿರಬೇಕಾದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅಂತ.
ಬ್ರಹ್ಮಾವರದಲ್ಲಿ ದುರಂತಗಳು ನಡೆಯೋದು ಏನು ಹೊಸ್ತಲ್ಲ.
ವಿದ್ಯಾರ್ಥಿಗಳು ಗಮನಿಸಿ, ಈ ದಾರಿಯಲ್ಲಿ ಹೋಗಿ ನೋಡಿ, ಈ ದಾರಿಯಲ್ಲಿ ಹೋಗಿ ಬಹಳ ಹತ್ರ.
ನಿನ್ನೆ ಒಂದು ದುರಂತ ನಡೆದ ಕಾರಣಕ್ಕೆ ನಾವಿವತ್ತು ಜಾಗೃತರಾಗಿದ್ದೇವೆ.
ನನ್ನ ಎಡಗಡೆ ಈಚೆ ಹೋಗಿ ಸೀದಾ ನೇರವಾಗಿ ಕಾಲೇಜಿಗೆ ಹೋಗ್ತದೆ ಆ ರಸ್ತೆ.
ಒಂದಿಷ್ಟು ನಾಗರಿಕ ವಲಯದಲ್ಲಿ ಪ್ರತಿಭಟನೆಗಳಾಗಿವೆ.
ಹೆದ್ದಾರಿಯಲ್ಲಿ ಮಕ್ಕಳು ಹೋಗುದು ಬೇಡ, ದಯವಿಟ್ಟು ಒಳದಾರಿಯಲ್ಲಿ ಹೋಗಿ, ಬಹಳ ಹತ್ತಿರದ ದಾರಿ ಇದೆ.
ಆದರೆ ಭಾಳ ನಿರಾಶೆ ಏನಂತ ಹೇಳಿದರೆ, ಬ್ರಹ್ಮಾವರದ ಒಂದು ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಯಾವ ಮಗುವನ್ನು ಯಾವ ವಿದ್ಯಾಸಂಸ್ಥೆ ಕಳ್ಕೊಂಡಿದೆ, ಆ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಒಂದು ಸಣ್ಣ ಮಟ್ಟದಲ್ಲಿ ಬ್ರಹ್ಮಾವರದ ನಾಗರಿಕರು ಸೇರಿರುವಂಥದ್ದು ಅದು ಬಹುಶಃ ತುರ್ತಾಗಿ ಕರೆ ಕೊಟ್ಟ ಕಾರಣಕ್ಕೆ ಆಗಿರ್ಬಹುದೇನೋ ಗೊತ್ತಿಲ್ಲ.
ದಯವಿಟ್ಟು ಬೈಕ್
ಆದರೆ ನನಗೆ ಭಾಳ ನಿರಾಶೆ ಆಗಿದೆ. ಬ್ರಹ್ಮಾವರದ ನಾಗರಿಕರು ಪ್ರಶ್ನೆ ಮಾಡುವುದನ್ನು ಮರೆತು ಬಿಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ಶಾಪಗ್ರಸ್ತ ಬ್ರಹ್ಮಾವರ ಅಂತ ಹೇಳೋದು ನನ್ನ ಅನಿಸಿಕೆ. ಆ ಕಾರಣಕ್ಕೆ ಇವತ್ತಿನ ಪ್ರತಿಭಟನಾ ಸಭೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಹೇಳಿರುವಂಥ ಕರೆ ಏನಂದರೆ, ಈ ವಾರದ ಒಳಗಡೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಸಂಸದರು ಮತ್ತು ಶಾಸಕರು ಸೇರಿ ಅಧಿಕಾರಿಗಳ ತುರ್ತು ಸಭೆಯನ್ನು ಕರಿಬೇಕು. ಕರೆದು ಒಂದು ನಿರ್ಣಯವನ್ನು ತಗೊಂಡು ಅದನ್ನು ಸಾರ್ವಜನಿಕವಾಗಿ ಅದನ್ನು ಘೋಷಣೆ ಮಾಡಬೇಕು. ಅವರು ಬರೀ ಭರವಸೆ ಕೊಡೋದಲ್ಲ, ನಾವು ಮಾಡ್ತೀವಿ ಅಂತೇಳಿ ಅಲ್ಲ, ಯಾವ ದಿನದಿಂದ ಶುರು ಆಗ್ತದೆ ಎನ್ನುವಂಥ ಒಂದು ಭರವಸೆಯನ್ನು ಕೊಡಬೇಕು. ಅದು ಕೊಡದೆ ಹೋದಲ್ಲಿ ಮುಂದಿನ ವಾರದ ಒಳಗಡೆ, ಈಗ ನಾಡಿದ್ದು ಶನಿವಾರದ ತನಕ ನಾವು ಕಾಯೋದು, ಅದು ಆಗದೇ ಇದ್ದರೆ ಮುಂದಿನ ವಾರದಲ್ಲಿ ಬೃಹತ್ ಮಟ್ಟದಲ್ಲಿ ನಾವು ಕಾನೂನು ಭಂಗ ಮಾಡಿ, ಅಂದರೆ ರಸ್ತೆ ತಡವಡಿ ತಡೆ ಮಾಡುವಂಥದ್ದು ಅಥವಾ ಬಂದ್ಗೆ ಕರೆ ನೀಡುವಂಥದ್ದನ್ನು ಮಾಡಿ ಇಡೀ ಬ್ರಹ್ಮಾವರ ಅಥವಾ Udupi ಜಿಲ್ಲೆಯ ನಾಗರಿಕ ವಲಯವನ್ನು ಸಂಘಟಿಸಿಕೊಂಡು ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೆ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು ಎನ್ನುವಂಥ ಒಂದು ನಿರ್ಣಯವನ್ನು ಇವತ್ತಿನ ಪ್ರತಿಭಟನಾ ಸಭೆಯಲ್ಲಿ ತೆಗೆದುಕೊಂಡಿದ್ದೇವೆ.
ಇಲ್ಲಿ ಬಹಳಷ್ಟು ಆ್ಯಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ ಬ್ರಹ್ಮಾವರದಲ್ಲಿ. ಅದು ಎಸ್ಪೆಷಲಿ ಈ ಬಸ್ ಸ್ಟ್ಯಾಂಡು ಮತ್ತು ಎಸ್ ಎಮ್ ಎಸ್ಸು ಈ ವ್ಯಾಪ್ತಿಯಲ್ಲಿ. ಅಲ್ಲಿ ಆ್ಯಕ್ಚುಲಿ ಒಂದು ಸರ್ವಿಸ್ ರೋಡ್ ಮಾಡಬೇಕು ಅಂಥೇಳಿ ಹಿಂದೆ ಡಿ ಸಿ ಅವರು ಸುಮಾರು ಒಂದು ಎರಡು ತಿಂಗಳ ಹಿಂದೆ ಡೈರೆಕ್ಷನ್ಸ್ ಕೊಟ್ಟಿದ್ದರು. ಅದು ಯಾವ ಕಾರಣಕ್ಕಾಗಲಿಲ್ಲ ಅಂತ ಗೊತ್ತಾಗಲಿಲ್ಲ. ಬಟ್ಟು ಮೇಡಮ್ ಈಗಲೂ ಫೋನ್ ಮಾಡಿ ಹೇಳಿದರು, ಇಮಿಡಿಯೇಟ್ ನಾನು ಅದನ್ನು ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಎರಡು ಮೂರು ದಿನಗಳಲ್ಲಿ ಸರ್ವಿಸ್ ರಸ್ತೆ ಮಾಡುವ ಕಾರ್ಯ ಪ್ರಾರಂಭ ಆಗಬಹುದು ಅಂತ ಭಾವಿಸ್ತೀನಿ. ಮತ್ತು ನಾನು ಮೇಡಮ್ ಅವರಿಗೂ ಸಮೇತ ವೈಯಕ್ತಿಕವಾಗಿ ಈ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ಅದು ನಾವು ಸೆಂಟ್ರಲ್ ಗೌರ್ಮೆಂಟು ಡಿಸಿಷನ್ ತಗೋಬೇಕಾಗಿರೋದು. ಅದನ್ನು ನಾನು ರೆಕಮೆಂಡ್ ಮಾಡಿ ಕಳಿಸ್ತೀನಿ, ಅದನ್ನು ನಾನು ಮಾತಾಡ್ತೀನಿ ಅಂತಲೂ ಮೊನ್ನೆ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ನಾನು ಹೇಳೋದಷ್ಟೇ, ಆದಷ್ಟು ಬೇಗ ಬ್ರಹ್ಮಾವರಕ್ಕೆ ಒಂದು ಫ್ಲೈಓವರ್ ಮತ್ತು ಸರ್ವಿಸ್ ರಸ್ತೆ ಆಗಲಿ ಅಂತ ನಾನು ನಾನು ಇದು ಮಾಡ್ತೀನಿ. ಫ್ಲೈಓವರ್ ಇರೋದ್ರಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಿರ್ಮಲಾ ಸ್ಕೂಲು ಮತ್ತು ಎಸ್ ಎಮ್ ಎಸ್ಸು ಮತ್ತು ತುಂಬಷ್ಟು ಶಾಲೆಗಳು ಬರೋದ್ರಿಂದ ಆ ಮಕ್ಕಳುಗಳು ಆ ಕಡೆಯಿಂದ ಈ ಕಡೆ ರೋಡ್ ಪಾಸ್ ಮಾಡುವಂಥ ಅನಿವಾರ್ಯ ಸಂಗತಿ ಸಂದರ್ಭ ಇದೆ. ಸೊ ಹಾಗಾಗಿ ಫ್ಲೈಓವರ್ ಆದರೆ ಆದಷ್ಟು ಅಪಘಾತಗಳು ತಡೆಗಟ್ಟಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಈ ಬಗ್ಗೆ ಇವತ್ತಿನ ಸಾಕಷ್ಟು ಸಂಘ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಪಕ್ಷಭೇದ ಮರೆತು ಬೇರೆ ಬೇರೆ ಸಂಘಟನೆಗಳೆಲ್ಲ ಬಂದುಬಿಟ್ಟು ಇವತ್ತು ಮನವಿ ಕೊಟ್ಟಿದ್ದಾರೆ. ಸುಮಾರು ಹದಿನೈದು ಮನವಿಗಳು ಸ್ವೀಕೃತವಾಗಿದ್ದಾವೆ. ಅದನ್ನು ನಾನೀಗ ಡಿ ಜಿಲ್ಲಾಧಿಕಾರಿಗಳಿಗೆ ನಾನು ಇವತ್ತೇ ಕಳಿಸ್ತಾ ಇದ್ದೀನಿ. ಹಾಗೂ ಈ ಬಗ್ಗೆನೂ ಮತ್ತೆ ಮಾತಾಡ್ತೀನಿ.